ಸಿಂಗಲ್ಸ್ ಗಳ ಹೋರಾಟ. ಅಲ್ಲ, ಅವನು ನಾವ್ ಯಾವ ಪಾಪ ಮಾಡಿರುತ್ತೆ ನಮ್ಗೆ ಈ ಶಿಕ್ಷೆ ರೀ? ಏನ ನಾವ್ ಪಾಪ ಮಾಡಿದ್ವು, ನಮ್ಮನ್ನ ಹುಟ್ಟಿಸಿದವ್ರು ಪಾಪ ಮಾಡ್ಯಾರೋ ಒಂದ್ ವಾರ ಮತ್ತ ಅಂತದ್ ಏನಾರ ಪಾಪ ಮಾಡಿದ್ವಿ ನಾವು? ಅಂತದ್ ಏನ ಪಾಪ ಮಾಡಿದ್ವಿ ನಾವು? ಈ ತರ ನಮ್ಗೆ ಶಿಕ್ಷೆ ಯಾಕ ಅಂತನ. ಅಲ್ಲ, ವಯಸ್ಸು ಅರ್ಧ ಮುಗುದು, ಮದ್ವಿ ಒಂದ್ ಒಪ್ಪಾರಿ ಉಳಿತು, ಆದ್ ಒಂದ್ ಒಪ್ಪಾರಿ ಉಳಿತು, ಮಾತಾಡಕ್ ಒಂದ್ ಹುಡುಗಿ ಫ್ರೆಂಡ್ಶಿಪ್ ಲಾಸ್ಟಿಗೆ ಲವ್, ಅಯ್ಯೋ ದೂರ ಹೋತ್ರಿ ಅದ ಅದ ಒಪ್ಪಾರಿ ಅದು ಮುಗಿದು ಹೋದ ಅಧ್ಯಾಯ. ಅದು ಎಂದೂ ಜೀವನದಲ್ಲಿ ನಡೆಯಲಾಗದ ಒಂದು ಅಧ್ಯಾಯ ಅದ. ಒಂಥರ ಕೊಹಿನೂರು ವಜ್ರ ಸಿಗಲಾರದು ಆ ಹೆಸರಿಗೆ ಐತಿ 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 ಒಟ್ಟ ಐತಿ, ಎಲ್ಲೋ ಐತಿ ಅದ. ಅದು ಏನ ಎಲ್ಲಿ ಐತಿ ಏನು ಗೊತ್ತಾವತ್ತ, ಒಂದು ಸಿಗಲಾರದ ವಸ್ತು ಆಗಿಬಿಟ್ಟದ ಅದ. ಅಂತದ್ ಏನ್ ಪಾಪ ಮಾಡಿದ್ವಿ ನಾವು ಜಗತ್ತಿನಾಗ? ಅತಿ ದೊಡ್ಡ ಪಾಪ ಯಾರೇ ಮಾಡಿದ್ರ ನಾವ್ ಅನ್ಸಾಕತ್ತದ. ಅಲ್ಲ, ಇಡೀ ನತ್ತಿ ಮ್ಯಾಗ ಮಾ ಸರಿ ಇಲ್ಲ, ನಮ್ಕಿಂತ ಸಣ್ಣ ಹೋದ ಐದ್ ವರ್ಷ ಆರು ವರ್ಷ ಸಣ್ಣ ಹುಡುಗರ ಅವು ಗರ್ಲ್ ಫ್ರೆಂಡ್ ಜೊತೆ ಫೋನ್ಯಾಗ ಮಾತಾಡುದು, ಹೆವಿ ಸ್ಟೇಟಸ್ ಹಾಕುದು, ಅವ್ರ ಬಗ್ಗೆ ಕವನಗಳು ಬರೆಯುದು, ಪ್ರೇಮ ಗೀತೆಗಳನ್ನ ಹಾಡುದು, ಆಮೇಲೆ ಕ ಮನ್ಯಾಗ ತುರುಗ್ಲೆ ಅಲ್ಲಿ ಅಲ್ಲಿ ಇಲ್ಲಿ ಪ್ರವಾಸ ಟ್ರಿಪ್ ಗ್ರಿಪ್ ಅಡ್ಡಾಡ್ಕೋದ, ಗ್ರಿಪ್ ಸಿಗ್ಲತ್ತ ಕೈಯಾಗ ಕೈ ಕೈಯಾಗ ಅಡ್ಡಾಡಕತ್ತಾರ. ನಾವಿಲ್ಲಿ ಥಂಡ್ಯಾಗನ ಅಲ್ಲ ಡ್ರಿಪ್ ಪೈಪ್ ಜಗಾಕತ್ತ ನಾವ. ಏ ನಾವು ಹಡ್ಡಿ ಅಲ್ಲಿ ಅವು ಗ್ರಿಪ್ ಸಿಗ್ಲತ್ತ, ಅವು ಅಲ್ಲಿ ಒದ್ದಾಡಕತ್ತಾವ, ನಾವ್ ಇಲ್ಲಿ ತಂಡ್ಯಾಗ ನಾವು ಡ್ರಿಪ್ ಪೈಪ್ ಜಗಾಕತ್ತು. ಹಿಂಗಾದ್ರೆ ಹೆಂಗ್ರಿ ಹಿರಿಯರ, ಹೆಂಗ್ ಏನ್ ಕತಿ ಅಂತನ. ಎಷ್ಟೋ ತಂಡಿಗಳು ಮುಗಿದು ಹೋದ್ವು, ಎಷ್ಟೋ ವರ್ಷಗಳು ಹೋದ್ವು, ಎಷ್ಟೋ ದಿನಗಳು ಕಳೆದು, ಎಷ್ಟೋ ತಾಸುಗಳು ನಿಮಿಷಗಳು ಸೆಕೆಂಡ್ಗಳು ಕಳೆದು ಹೋದ್ವು. ಆದ್ರ ನಮಗೆ ಏನು ಇಲ್ಲದ ಕತಿ ಹೆಂಗ? ಎಟ್ರ ಎಷ್ಟ್ ದೊಡ್ಡ ಅವಮಾನ ಇದ್ ನಮಗ, ಎಷ್ಟು ದೊಡ್ಡ ಅವಮಾನ, ಎತ್ತ ದೊಡ್ಡ ಪಾಪ ಮಾಡಿರ್ಬೇಕು ನಾವು. ಹಾ, ನಾವು ಪಾಪ ಮಾಡಿದ್ವು, ನಮ್ಮನ್ನು ಹುಟ್ಟಿಸಿದವ್ರು ಪಾಪ ಮಾಡ್ಯಾರೋ, ನಮ್ಮನ್ನು ಹುಟ್ಟಿಸಿ ಅವ್ರು ಪಾಪ ಮಾಡ್ಯಾರೋ, ನಾವು ಹುಟ್ಟಿ ನಾವು ಪಾಪ ಮಾಡಿದ್ವು, ಒಂದು ಅರ್ಥ ಆವತ್. ಒಬ್ಬ ಹುಡುಗ ಫೋನ್ ಹಚ್ಚಿ ಹುಡುಗಿ ಜೊತೆ ಮಾತಾಡ್ತಾನ, ಬೇಬಿ ಇವತ್ ನೀ ಊಟ ಮಾಡ್ಲಿಲ್ಲ ಅಂದ್ರೆ ನಾನು ಊಟ ಮಾಡಂಗಿಲ್ಲ. ಅಲ್ಲ ನಾವು ಏ ನೀ ಊಟ ಮಾಡ್ಲಿಕ್ಕೆ ಏನಾತ, ನಮಗೆ ಊಟ ಆತಂತ ಕೇಳಾರ ಯಾರಿಲ್ಲ ಇಲ್ಲಿ. ಅವನ ಜೀವನ ಎಂತದ, ನಮ್ಮ ಜೀವನ ಎಂತದ? ಹಾ, ನಮ್ಕಿಂತನು ಆರು ಏಳು ವರ್ಷ ಸಣ್ಣ ಅವ. ಬೇಬಿ ನೀ ಊಟ ಮಾಡ್ಲಿಲ್ಲ ನಾನು ಊಟ ಮಾಡಂಗಿಲ್ಲತ್ತ. ನಮ್ಮನ್ನ ಮನ್ಯಾಗ ಊಟ ಮಾಡಕ್ ಹೋದ್ರ ಎಟ್ರ ತಿಂತೀವಿ ಜೋಗ್ಯ, ಇದೇ ತಿಂತ ಹೋಗಿದ ತಿಂತಾಟ ಅಲ್ಲೇ ಐತಿ ನೋಡ್ರ ಅಂತಂದ್ ಬೇದ್ ಕಳಿಸ್ತಾರ. ಅಂತ ತ್ರೋಗ ನಿಂದ ಗಾಂಡಿ ನಸೀಬ್ರಿ, ಗಾಂಡು ನಸೀಬ. ಎಂತಹ ಪರಿಸ್ಥಿತಿ ಇದು. ಅಂತದ್ ಏನಾರೇ ಪಾಪ ಮಾಡಿದ್ರು ಆ ಪಾಪ ಕಳಿಯಕ್ ಎಂತಾದ್ರು ವೃತ್ತ ಪತ್ತ ತಪಸ್ಸ, ರಾವಣ ಮಾಡಿದ ತಪಸ್ ತರೋಗ ಅದಕ್ಕಿಂತ ಒಂದು ಹತ್ತು ಪಟ್ಟು ಘೋರವಾದ ತಪಸ್ಸು ಇದ್ರೆ ಹೇಳ್ರಿ, ಅದನ್ನೊಂದು ಮಾಡಿ ಬಿಟ್ಬಿಡ್ನು. ಮತ್ತೇನ ಸಿಂಗಲ್ ಸ್ಥಾನದಿಂದ ನಾ ಒಬ್ಬ ಹೋಗೋಣ ತಪಸ್ ಮಾಡಕ್, ಎಲ್ಲಾರ್ದು ಒಂದ್ ಕಷ್ಟಗಳು ಪರಿಹಾರ ಆಗ್ಬಿಡ್ಲಿ. ಇವತ್ ಇವತ್ ಏನೈತೆ ನಮ್ಮ ಸಿಂಗಲ್ ಸ್ಥಾನದಿಂದ ಬಂದ್ರ ನಾ ಮಾತಾಡಕ್ ಬಾಳ ತಾಪ, ಕೆಟ್ಟ ತಾಪ ಆಗ್ಯಾವ್ರ ನಮಗ್, ಕೆಟ್ಟ ತಾಪ ಆಗ್ಯಾವ. ಅವ್ ಸಣ್ಣ ಸಣ್ಣ ಇರ್ತಾವ, ಅವನ್ನ ಹುಟ್ಟಿ ಒಂದ್ ನಾನ್ ಎಲ್ಲಾ ಬಿಟ್ಟ ಎದ್ದಿರಂಗಿಲ್ರಿ. ನಿಮ್ಮ ನಮ್ಮ ಭಾಷೆದಾಗ ಹೇಳ್ಬೇಕಂದ್ರ ನಾವು ನಾವು ಫೋನ್ಯಾಗ ಮಾತಾಡ್ತಿರ್ತಾವ, ಬೇಬಿ ಗಿಬಿ ಚಿನ್ನು ಮುದ್ದು ಬಂಗಾರ ಅಂತಂದ. ಎಷ್ಟ್ ಹೊಟ್ಟೆ ತಾಪ. ಬಾಜುಕ್ ನಾವು ಕೂತಾಗ್ಲೇ ಬೇಕಾದ್ಲೆ ಮಾತಾಡ್ತಾರ ಯಾಕ ಅಂತದ್ ಏನ್ ಪಾಪ ಮಾಡಿದ್ವು ನಾವು? ಅದ್ ಏನಾರ ಆಗೈತದ ಮುಖ ನಾವು ನೋಡ್ಕೊಂಡ ನಾವು ಅಟ್ಟ ಹೇತ್ ಬದ್ರ ಅದು ನಾವು ಅಟ್ಟ ಗಾಂಡು ನಶಿವ, ಅಟ್ಟ ಕೆಟ್ಟ ಪಾಪ ಮಾಡಿದ್ವು. ಹಾ, ಅಂತದ್ ಏನಾರ ಐತೆ? ಬರಾರೆಲ್ಲ ಮಾತಾಡ್ಸಾರಲ್ಲ ಅಣ್ಣನ ಅಂತಾರ, ಅಟ್ಟ ಅಣ್ಣನ ಕಳೆ ಆ ಪತಿ ನನಗೆ ಇದೈತಿ. ಅಣ್ಣರ ಅಂಡ್ ಲಾಸ್ಟಿಗೆ ನಿಮ್ಮ ನಿಮ್ಮ ಅಪ್ಪನ ಪಲ್ಲ ಆಸ್ತಿ ಹೆಸರು ಕೊಡ್ರಿ ನನಗ್ ಸಾಕ, ಆದ್ರ ನೆಮ್ಮದಿಯಾಗಿ ಇರ್ತವ ನಾವು ಜೀವನದಾಗ. ಅದು ಮಾಡಂಗಿಲ್ಲ ನೀವು, ಬಾಯ್ ತುಂಬ ಅನ್ನೋದು ಹೋಗ್ಬಿಡುದು. ಅಲ್ಲ ಯಾಕ, ಏನ್ ಪರಿಸ್ಥಿತಿ, ಏನ್ ಮಿಸ್ಟೇಕ್? ಅಲ್ಲ ಅವನು ಅಂದಿಲ್ಲೋ ಚಂದಿಲ್ಲೋ ಹೈಟ್ ಇಲ್ಲೋ ದಮ್ಮಿಲ್ಲೋ ಬದುಕಿಲ್ಲೋ ಏನಿಲ್ಲ, ಎಲ್ಲಾತ್ರು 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 ಏಕ್ ನಂಬರ್ ಅದು. ಆದ್ರ ಈ ವಿಷಯದಾಗ ಯಾಕ ಜೀರೋ ನಂಬರ ನಮ್ಮ ಮನ್ಯಾಗ ದೋ ನಂಬರ್ ಮಾಡಾಕತ್ತೀರಿ ನೀವು? ಆ ಅವ್ನವ್ನ ಯಾವ ಕರ್ರ ಹೇದಿ ಬಾ ನಾ ಬಣ್ಣದ ವರ್ಣನೆ ಮಾಡಂಗಿಲ್ಲ. ಹೇತ್ರ ಬಿದ್ರಿಗದಾಗ ಇರ್ತಾರ. ಅವ್ನವ್ನ ಅವ್ನ ಲೆಕ್ಕಲೆ ನಾವು ನೆನ್ಸ್ಕೊಂಡ ಏ ನಾವ ಇಲ್ಲಿ ಹತ್ತು ಪಟ್ಟು ಪಾಣಂತು, ಬಟ್ ಅವಾಗ ಅವನು ಹತ್ತು ಮಂದಿ ಬಿದ್ದಿರ್ತಾರ. ನಾವಿಲ್ಲಿ ಏ ನೆನ್ಸ್ಕೊಂಡ ಬಾ ಪರಿಸ್ಥಿತಿ ಕೆಡ್ತಾವ್ರಿ. ಅಳು ಬರ್ತದ ಒಂದೊಂದು ಟೈಮ್ದಾಗ. ಎಷ್ಟೋ ಸತಿ ಕಣ್ಣೀರುಗಳು ಸಮುದ್ರಗಳೇ ಆಗಿ ಹರಿದವ್ ನಮ್ಮ, ಯಾರು ನೋಡಿಲ್ಲ ಅವ್ನ ಅಷ್ಟ. ಇಲ್ಲ ಅಂದ್ರನ ಇವು ದೊಡ್ಡ ಹೋರಾಟಗಳಾಗ ಹೋದಾವ. ಇನ್ನೇ ಮತ್ತೆ ಹೇಳ್ತಾನ ಸಾಕಾಗಿ ಹೋಗೈತಿ. ಏ ಅವನವನ ಆ ಎಷ್ಟು ತಂಡಿಗಳು, ಎಷ್ಟು ತಪಸ್ಸುಗಳು, ಎಷ್ಟೋ ಘೋರ ದಿನಗಳು. ಹಾ ಒಂದ್ ದಿನ ಯಾವಾಗ ಬರ್ತದ, ಯಾವಾಗ ಬರ್ತದ? ಎಂತಿಂತಾವ್ ದಿವ್ಸಗಳು ಕಳ್ದು ಹೋದ್ವು, ಬರಲಿಲ್ಲ. ಫೋನಿಗೆ ಮೆಸೇಜ್ ಬರ್ತಾವ, ಆದ್ರೆ ಹು- ಯಾರು ಹುಡುಗಿಯರ್ ಮೆಸೇಜ್ ಮಾಡಂಗಿಲ್ಲ. ನಿಮ್ಮ ದಾಟ ಖಾಲಿ ಆಗಿದೆ, ಆ ನಿಮ್ಮ ಬ್ಯಾಂಕ್ ನಿಂದ ರೊಕ್ಕ ಕಟ್ ಆಗಿದೆ, ಇದ ಬರ್ತದ. ಇದು ಬಿಟ್ರ ಬ್ಯಾರೆ ಯಾವುದು ಬರುದಿಲ್ಲ. ಯಾಕ ಇವತ್ತು ಬೆಳಿಗ್ಗೆ ಮೆಸೇಜ್ ಮಾಡಾಕ ಸಂಜೆಗ್ ಬ್ಲಾಕ್ ಮಾಡಿರ್ತಾಳೆ ಯಾಕ? ಅಂತದ್ ಏನ್ ನೋಡಿದ ತಕ್ಷಣ ಹೆಂಗಾರ ಬ್ಲಾಕ್ ಮಾಡ್ತೀವಿ ನೋ ನಾವು ಎಂಟು ಮೆಸೇಜ್ ಮಾಡಿದ್ವು ಅಟ್ಲೋಗಿ ಹೆಂಗ ಬ್ಲಾಕ್ ಮಾಡ್ತೀವಿ ನಾವು? ಅಂತದ್ ಏನಾರ ನಮ್ಮ ಹನಿವಾರ ಏನ ಬ್ರಹ್ಮ ನಂಗ ಅನ್ಸಾಕತ್ತದ. ಎಲ್ಲಿ ಎಲ್ಲಾರು ಕಾಣೋಂಗ ಏನ್ ಬರ್ದಾನ ಈ ಮಗಂದಿನ ಹನಿವಾರ ಮುಂದ್ ಹಿಂಗ ಐತಿ, ನಿಮ್ಗ ಅದು ಗೊತ್ತಾಗಾಕತ್ತೈತಿ. ಅದು ಓದಿದ ತಕ್ಷಣ ಯಪ್ಪ ಹನಿವಾರ ನಾವು ಕಾಗಿ ಪುಸಲಿ ಬರ್ದಂಗ ಐತಪ್ಪ, ಮುಂದ್ ಏನ ಮುಂದಿನ ಭವಿಷ್ಯ ನಿಮ್ಗ ಕಾಣಕತ್ತದ ಏನ ಅದ್ನ ಹೇಳ್ಬಿಡ್ರು. ಅವ್ನು ಮ್ಯಾಗಿಂದ ಜಿಗಟ್ ಪಟ್ಟಿ ಹತ್ಕೊಂಡ್ ಅಡ್ಡಾಡ್ತು ಯಾರಿಗ್ ಕಾಣಬಾರ್ದಂಗ. ಆದ್ರ ಒಂದ್ ಆಗ್ಬಿಡ್ಲೆ ಮತ್ತ. ಹಾ ಹೆವಿ ರೀ, ಸಾಕಾಗಿ ಹೋಗೈತಿ ನನಗ. ಅಂದ್ರ ನಾ ಅಟ್ಟ ಅಲ್ಲ, ನನಗ ಕೂಡ ಅದಾರ ಕೆಲವೊಂದ ಆ ಭಕ್ತಾದಿಗಳು ಸಿಂಗಲ್ಸ್ ತಂಡಗಳಿಂದ ನಮ್ ಕಡೆ ಐತಿ, ನಮ್ದು ಒಂದ್ ತಂಡ ಐತ್ರಿ. ಮುಂದಿನ ದಿನಮಾನದಾಗ ಅದೊಂದ್ ಪಕ್ಷ ಬರ್ತದ ಜಾರಿ ಕರ್ನಾಟಕದಾಗ. ಈ ಹೆಂಗ J D S, Congress, B J P ಅದಾವಲ್ಲ, ಹಂಗ ಸಿಂಗಲ್ಸ್ ಒಂದ್ ಪಕ್ಷ ಬರ್ತದ. ಯಾಕ ಬರ್ತದಂದ್ರ ಅದ ನಮಗೂ ಒಂದ್ ಮೀಸಲಾತಿ ಕೊಡ್ಬೇಕಾಗ್ತದ ಸರ್ಕಾರದಿಂದ. ನಾವ್ ಯಾಕಂದ್ರೆ ಈಗ ಈಗ ಹೆಂಗ ಇವು ಹೆಣ್ಮಕ್ಳಿಗೆ ಬಸ್ ಫ್ರೀ ಮತ್ತೆ ಬಸ್ ಫ್ರೀ ಉಚಿತ, ಹಿಂದುಳಿದ ವರ್ಗದವ್ರಿಗೆ ಹೆಂಗ ಇವು ಕೆಲವೊಂದು ಸೌಲಭ್ಯಗಳು, ಈಗ ಹೆಂಗ ಸರ್ಕಾರದಿಂದ ಕೆಲವ್ರಿಗೆ ಈಗ ಸೌಲಭ್ಯಗಳು ಸಿಗ್ತಾವ್ರಲ್ಲ, ಹಂಗ ನಮ್ಗೆ ಸಿಂಗಲ್ಸ್ ಯಾರು ಇರ್ತಾರಲ್ಲ ಅವ್ರಿಗೆ ಇಂತಿಷ್ಟು ತಿಂಗಳ ಒಂದ್ ಮಾನಸಿಕ ಆದಾಯ, ವೇತನ, ಅವ್ರಿಗೊಂದ ಗೌರವತ ಅವಾರ್ಡ್ಗಳು, ಪ್ರಶಸ್ತಿಗಳು ಇಟ್ಟು ದಿನ ಇವ್ರು ಸಿಂಗಲ್ ಆದ್ರು ಇಟ್ಟು ದಿನ ಇವ್ರು ಹಿಂಗಿದ್ರು ಅಂತಂದ್ರೆ ಈಗ ನಮಗೂ ಸ್ಥಾನಮಾನ ಬಿಟ್ಟು ಕೊಡ್ಬೇಕಾಗ್ತದೆ. ಇಲ್ಲ ಅಂದ್ರೆ ನಾವು ದೊಡ್ಡ ಉಗ್ರ ಹೋರಾಟಗಳು ಆಗ್ತಾವ, ಬಾಳ ದೊಡ್ಡ ಹೋರಾಟ ಆಗ್ತಾವ. ಸರ್ಕಾರಕ್ಕೆ ನಾ ಎಚ್ಚರಿಕೆ ಕೊಡಾಕತ್ತೇನ್ರಿ ಈ ಸಿಂಗಲ್ಸ್ ತಂಡದ. ಇದು ಹಿಂಗ ಮುಂದೆ ಹೋಯ್ತಂದ್ರೆ ಯಾಕಂದ್ರ ರೀ ಹಂಗಲ್ಲ, ಈ ಭಾರತದಂತ ದೇಶದಾಗ ಹುಟ್ಟಿದ್ರು ನಾವು ನೂರ ಮೂವತ್ತು ಕೋಟಿಗಿಂತ ಅಧಿಕ ಜನಸಂಖ್ಯೆ, ವಿಶ್ವದಾಗ ನಂಬರ್ ಒನ್ ಜನಸಂಖ್ಯೆ ಇರುವಂತ ದೇಶದಾಗ ನಮ್ಗೊಂದು ಹುಡುಗಿ ಸಿಗಾಕತ್ತಿಲ್ಲ ಅಂದ್ರ ನಾವು ಬೇರೆ ದೇಶದಾಗ ಹುಟ್ಟಿದ್ರ ನಮ್ಮ ಗತಿ ಹೆಂಗ, ನಮ್ಮ ಪರಿಸ್ಥಿತಿ ಹೆಂಗ? ಆ ಇಲ್ಲಿ ಇಂಥ ದೇಶದಾಗ ಹುಟ್ಟಿ ನಾವು ಹಿಂಗ ಮಾಡಾಕತ್ತೀವ್ರಿ. ಎಲ್ಲೋ ಸಣ್ಣ ಚಿಕ್ಕ ಪುಟ್ಟ ಆ ದೇಶದಾಗ ಹುಟ್ಟಿದ ನಾವು ಪರಿಸ್ಥಿತಿ ಏನ ಆಗಿರಬಾರದು ಯೋಚನೆ ಮಾಡ್ರ ಅಂಜಿಕ್ ಬರ್ಲಾಕತ್ತದ ನನಗ. ನನ್ ಜೀವನ ಬಗ್ಗೆ ನೆನ್ಸ್ಕೊಂಡ್ ಅಂಜಿಕ್ ಬರಂಗಿಲ್ರಿ. ಜೀವನದಾಗ ಇಟ್ಟು ವರ್ಷ ಕಳೆದ್ರು ನಾವು ಒಂದು ಹುಡುಗಿ ಸಿಗ್ಲಿಲ್ಲ ಅನ್ನೋದು ಅದನ್ನ ನೆನ್ಸ್ಕೊಂಡು ಬಾ ಅಂಜಿಕ್ ಬರ್ತದ. ಏನ್ ಗೊತ್ತಾಗತ್ತದ ನೋಡತ್ತ, ಏನ ನಾಚಿಕೆಟ್ ಸುಳ್ಳು ಮಗಳಿದ್ರಿ ಇಂಥವೆಲ್ಲ ಹೇಳ್ತೈತೆ ನೀವು ಅನ್ಕೋಬೋದು. ಬಟ್ ರಿಯಾಲಿಟಿ ಹಂಗದ. ಹಾ, ಹಂಗದ ಏನ್ ಮಾಡಾಕ್ ಬರುದಿಲ್ರಿ. ನಾ ಯಾಕ ಸರ್ಕಾರಕ್ಕೆ ಎಚ್ಚರ ಕೊಡಾಕತ್ತನಂದ್ರ, ಒಂದ್ ಇಲ್ಲಿ ಒಂದು ದೊಡ್ಡ ಸ್ಕ್ಯಾಮ್ ಆಗಾಕತ್ತದ, ಒಂದು ದೊಡ್ಡ ಲಪಡ ಆಗಾಕತ್ತದ. ಇದು ಏನ್ ಆಗಾಕತ್ತದ ಅಂದ್ರ ರೀ, ಯಾವ ಹುಡುಗಿಯರ್ ಕೇಳ್ತಿರ್ ಕೇರ್ ನೀವು, ಯಾರು ಬೇಕಾದ್ ಕೇಳಿ ನೀವು, ಅದಿಂದ ಜ್ಞ ತಕ ಎದಿಂದ ಜಡ್ ತಕ ಯಾವ ಹುಡುಗಿಯರ್ ಕೇಳ್ತಿರ್ ಕೇಳಿ ನೀವು, already committed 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 committed, ನಮ್ಗ್ ಬಾಯ್ ಫ್ರೆಂಡ್ ಅದಾನ, ಬಾಯ್ ಫ್ರೆಂಡ್ ಅದಾನ, ಬಾಯ್ ಫ್ರೆಂಡ್ ಅದಾನ ಅಂತಂದ್ ಹೇಳ್ತಾರ. ನನ್ನ ಸುತ್ತಮುತ್ತ ನನ್ನ ದೋಸ್ತರು ಮತ್ತ ಇವು ಎಲ್ಲ ಹುಡುಗರು ನೋಡ್ತಾ ಬರೀ ಸಿಂಗಲ್ ಇರ್ತಾವ. ಇವ್ರನ್ನೆಲ್ಲ ಯಾರು ಬೀಳ್ಸ್ವಾಕತ್ತಾರ, ಇವ್ರನ್ನೆಲ್ಲ ಇವ್ರೆಲ್ಲ ಯಾರಿಗ್ ಬೀಳಾಕತ್ತಾರ, ಇವ್ರೆಲ್ಲ ಯಾರ ಮದ್ವಿ ಹೋಗಾಕತ್ತಾರ, ಒಂದು ಅರ್ಥ ಆಗ್ಲಾದ ಕ್ವಶನ್ ಮಾರ್ಕ್ ಉಳಿಯಾಕತೈತ್ರಿ. ಹಿಂಗಾಗಿ ಇದಕ್ಕೊಂದ ಸರ್ಕಾರ ಬಾಳ ಆ ಬಾಳ ಲಘುನ ಇದಕ್ಕೆ ಬಾಳ ಎಚ್ಚರ ಮತ್ತ ಪ್ರತಿಕ್ರಿಯೆ ಕೊಡ್ಬೇಕಾಗ್ತದೆ. ಈ ವಿಡಿಯೋ ನೋಡ್ಬೇಕು ನೀವು. ಹಾ, ಇದಕ್ಕೊಂದು ಎಸ್ ಐ ಟಿ ಟೀಮ್ ನೀವು ರೆಡಿ ಮಾಡ್ಬೇಕಾದ, ಒಂದು ಸ್ಪೆಷಲ್ ಆ ಟೀಮ್ ರೆಡಿ ಮಾಡ್ಬೇಕ್ರಿ ನೀವು ಅದಕ್ಕೆ. ಹಾ, ಮೊದ್ಲೇ ಹಾತನ, ಇಲ್ಲ ಉಗ್ರ ಹೋರಾಟಗಳು ಆಕ್ಕವ, ದಗ ದಗ ಹೋಯ್ತು ಉರಿತದ ಸಿಂಗಲ್ಸ್ ತಂಡದಿಂದ. ಮೊದ್ಲೇ ಹಾತನ. ಹಾ, ಬಾ ತಲಿ ಹಾಪಾಗ್ಯಾವ್ರಿ ಇವತ್ತು ತಲಿ ಕಟ್. ನಾವು ಅವತ್ತು ರಾತ್ರಿ ಹನ್ನೆರಡು ಗಂಟೆದಾಗ ವಿಡಿಯೋ ಮಾಡಾಕತ್ತ, ಸುಮ್ ಸುಳ್ ಸುಳ್ಳು ಅಲ್ಲ ಮತ್ತೆ ಹಾತನ. ಒಟ್ಟ ಇದ್ರ ಬಗ್ಗೆ ಮುಂದಿಂದ ಮುಂದೆ ನೀವು ಏನ್ ಬರ್ತಿರೋ, ನೀವು ಏನ್ ಸುಧಾರಣೆ ಮಾಡ್ತಿರೋ ಅದ್ ನಮಗ್ ಗೊತ್ತಿಲ್ಲ. ಈ ಸಿಂಗಲ್ಸ್ ಗಳಿಗೆ ಏನೈತೆ ಒಂದು ಮೀಸಲಾತಿ, ಆ ಮತ್ತೊಂದು ಅದ್ ಏನವ ಅವು ಇವೆಲ್ಲ ಇವು ಬಾಯ್ ಫ್ರೆಂಡ್ ಅದಾವ, ಅವು ಅದಾವು, ಸುಳ್ಳು ಹೇಳ್ತಾವ, ಕರೆ ಹೇಳ್ತಾವ. ಸುಳ್ಳು ಹೇರ ಅವ್ನ ಜೈಲಿಗೆ ಹಾಕ್ಬಿಡ್ ನೀವು ಹಾತನ. ಒಟ್ಟ ಹಿಂದ ಮುಂದೆ ನೋಡ್ಕೊಳ್, ಕಾನೂನಿನ ಮೇಲೆ ಚೇಂಜ್. ಸುಳ್ಳು ಹೇರ ಸುಳ್ಳ ನಂಗೆ ಬಾಯ್ ಫ್ರೆಂಡ್ ಅದ ಒಂದ್ ಕೆಲವೊಂದು ಹುಡುಗಿರು ಸುಳ್ಳು ಹೇಳ್ತಾರ್ರಿ, ಅಂತವ್ರ ಮೊದಲು ಜೈಲಿಗೆ ಹಾಕ್ಬೇಕು. ಗಂಡ ಜಾತಿ ಅವಮಾನ ಮಾಡ್ತಾವ. ಹಾ, ನಾವೇನ್ ಅವ್ರನ್ನ ಹೊತ್ಕೊಂಡ್ ಹೋಗಿ ಪಟಾಯಿಸ್ಕೊಳಂಗಿಲ್ಲ, ನಾವೇನ್ ಬೆಳ್ಸೋಂಗಿಲ್ಲ. ಸಿಂಗಲ್ ಅದನ್ ಪಾತ್ ಅಂದಿಳ ಅಂದ್ರ ನಮ್ಮ ಮನುಷ್ಯ ಎಟ್ಟೋ ಬೇಕಾದ್ರೆ ಸಮಾಧಾನ ಆಕತ್ತ, ಆಕಿ ಮ್ಯಾಗ ಎಟ್ಟೋ ಬೇಕಾದ್ರೆ ಕ್ರಶ್ ಇರತ್ತ. ಹಂಗ ಆಕಿ ಒಪ್ಕೋ ಒಂದ್ ದೂರ ಉಳಿತದ, ದೂರಿನ ಮಾತದ. ಹಂಗ ನಮ್ಮ ಮನುಷ್ಯನಾಗ ಎಲ್ಲೋ ಒಂದ್ ಫೀಲಿಂಗ್ ಅದ್ದೂರಿ, ಅದೆಲ್ಲ ಬಾ ದೂರ ಹೋಗುದ್ ಬ್ಯಾಡ್ರಿ. ಸುಳ್ಳ ಬಾಯ್ ಫ್ರೆಂಡ್ ಅಂತ ನಮ್ ತಲಿ ಹಾಪ್ ಮಾಡ್ಬಿಡ್ತಾವ, ಬಾಯ ಹಗ್ಗದ ಪದಗಳು ಬರ್ತಾವ. ದೊಡ್ಡ ದೊಡ್ಡ ಎಲ್ಲ ಸಿಂಗಲ್ ಆಗಿ ಹೊಂಟ ವಯಸ್ಸಾಗಿ ಸಾಯಕತ್ತಾವ, ಸಣ್ಣ ಸಣ್ಣ ಎಲ್ಲ ಲವ್ ಲವ್ ಬಿದ್ದು ಸಾಯಕತ್ತಾವ. ಹಿಂಗಾಗ್ಯದ ಎಲ್ಲ ಕಾಲಮಾನ ಉಲ್ಟಾ ಆಗ್ಯದ. ಯಾಕಿದು ಹಿಂಗ? ಇದ್ರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡ್ಬೇಕಾಗ್ತದ, ಸರ್ಕಾರ ಎಚ್ಚರಗೊಳ್ಬೇಕಾಗ್ತದೆ. ಇಲ್ಲ ಮುಂದಿನ ದಿನಮಾನದಾಗ ಸಿಂಗಲ್ಸ್ಗಳು ಬಾಳ ರಾಜ್ಯದಾಗ ತುಂಬಿ ತುಳುಕಾಡ್ತಾರ. ಆ ಹಿಂಗಾಗಿ ದೇಶದ ಪರಿಸ್ಥಿತಿ ಹದಗೆಡ್ತದ, ಜನಸಂಖ್ಯೆಯಲ್ಲಿ ಹಿಂದುಳಿತದ. ಹಂಗಾಗಿ ಸಿಂಗಲ್ಸ್ಗಳಿಗೆ ಆ ಒಂದ ಹುಡುಗಿ ಹುಡುಕುವಂತ ಪ್ರೋಗ್ರಾಮ್ ನೀವು ಮಾಡಿ ಅವ್ರಿಗೆ ಕೆಲಸ ಕೊಟ್ಟಂಗ ಆಗ್ತದ. ಮತ್ತೇನ್ರಿ ಮಾತಾಡಕ ಸಿಕ್ಕಾಪಟ್ಟಿ ಕೆಲಸಗಳು ಅಲ್ಲಿ ಉದ್ಯೋಗ ಅಂತೂ ನೀವು ಕೊಡ್ಲಿಲ್ಲ, ಲಾಸ್ಟಿಗೆ ಇತರರಿಗೆ ಕೆಲಸ ಕೊಟ್ಟಂಗ ಆಗ್ತದ. ಹಂಗಾಗಿ ಮುಂದಿನ ದಿನಮಾನದಾಗ ನೀವು ಏನ್ ಮಾಡ್ತೀವೋ ಅದು ಗೊತ್ತಿಲ್ಲ ನಂಗೆ. ನೀವು ರೋಡ್ ಸುಧಾರಣೆ ಮಾಡ್ತಿರೋ, ದೇಶ ಸುಧಾರಣೆ ಮಾಡ್ತಿರೋ, ಎಜುಕೇಶನ್ ಸಿಸ್ಟಮ್ ಸುಧಾರಣೆ ಮಾಡ್ತಿರೋ, ನೀವು ಕುಡಿಯುವ ನೀರಿನ ವ್ಯವಸ್ಥೆ ಸುಧಾರಣೆ ಮಾಡ್ತಿರೋ, ಆ ಒಂದು ಆರ್ಥಿಕ ಮಟ್ಟದಲ್ಲಿ ಬೆಳವಣಿಗೆ ಮಾಡ್ತಿರೋ, ಅದೆಲ್ಲ ಒಪ್ಪರ್ ಉಳಿತು. ನಮ್ಮ ಸಿಂಗಲ್ಸ್ಗಳಿಗೆ ನ್ಯಾಯ ಒದಗಿಸ್ಬೇಕಾಗ್ತದೆ. ಇಲ್ಲ ಅಂದ್ರೆ ಪರಿಸ್ಥಿತಿಗಳು ಕೆಡ್ತಾವ. ಮೊದಲ ಹೇಳಾಕ್ತಾನೆ. ಹಾ ಅಮ್ಮ, ತಲಿ ಕೆಟ್ಟ ನಮ್ಮ ಬಾ. ಹಾ ಹಾ ಆ ಏನ್ ಮಾಡಿದೆ, ಯಾರ್ಯಾರು ಸಿಂಗಲ್ ಅದಿರ್ಲ ಹಂಗ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಕಾಮೆಂಟ್ ಹಾಕ್ರಿ. ಅಬ್ಬಾಯಿ ನಾನು ಸಿಂಗಲ್ ಅಂತ ಒಂದು ಕಾಮೆಂಟ್ ಹಾಕ್ಬಿಡ್ರಿ. ಎಷ್ಟೋ ಬೇಕಾಟ್ ನಮ್ಮ ಜೋಡಿನೂ ಒಬ್ಬ ಒಬ್ಬ ಹುಡುಗ ರೆಡಿ ಆದಪ್ಪ ಅನ್ನೋದು ಒಟ್ಟು ಖುಷಿ ಇರ್ತದೆ. ಏ ನಾ ಒಬ್ಬ ಏನಿಲ್ಲಪ್ಪ, ಇನ್ನೊಬ್ಬ ಅದಾನಪ್ಪ ಅಂತಂದ ಹೇಳ್ಕೊಕ್ ಮನುಷ್ಯ ಮನ್ಸಿಗೆ ನಾವು ನಮ್ಮ ಮನ್ಸಿಗೆ ನಾವ ಬ್ಯಾರೆ ಮುಂದೆ ಹೇಳಕ್ಕಲ್ಲ, ನಮ್ಮ ಮನ್ಸಿಗೆ ನಾವು ಹೇಳ್ಕೊಂಡ್ ನಾವ ಸಮಾಧಾನ ನಾವ ಖುಷಿ ಆಗೋದಪ್ಪ. ಹಾ ಇಷ್ಟ. ಹಾ ಹಂಗ ಏನೈತಿ ಈ ವಿಡಿಯೋ ಕಾಮಿಡಿ ದೃಷ್ಟಿಯಿಂದ ಮಾಡಿನ್ರೆ, ಮತ್ತೆ ಯಾರು ಸೀರಿಯಸ್ ಆಯ್ತು ಹೋಗ್ಬ್ಯಾಡ್ರಿ. ಆ ನೀವು ಸೀರಿಯಸ್ ಆಯ್ತು ಅಂದ್ರೆ ನಿಮ್ಮ ಹುಡುಗಿ ಬಿಡಂಗಿಲ್ಲ ನನಗೆ ಗೊತ್ತಾಗ್ಯದ. ಆ ಪರಿಸ್ಥಿತಿ ನೀವು ಬಂದ್ ನಿಂತೀರಿ. ನಾನ ಈ ಪರಿಸ್ಥಿತಿಗೆ ಬಂದ ನೀವು ಯಾವ ಪರಿಸ್ಥಿತಿದಾಗ ಅಂತ ನನಗೆ ಇಮ್ಯಾಜಿನ್ ಮಾಡ್ಸೋಕ್ ಆಗೋದಿಲ್ಲ. ಹಂಗ ನಮ್ಮ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಕೂತ್ರು ಫೇಸ್ಬುಕ್ ಫಾಲೋ ಹೊಡ್ರಿ.